ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ನಮ್ಮದೊಂದು ಚಿಕ್ಕ ಟ್ರಿಪ್ ಪ್ಲಾನ್ ಅನ್ನ ಇವತ್ತು ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೇವೆ. ಬೆಳಗ್ಗೆ ಬೇಗ ಹೊರಟಿದ್ದೇವೆ. ಇವತ್ತು ನಾವು ಎಲ್ಲಿಗೆ ಹೋಗೋದಂದ್ರೆ ಚಿತ್ರದುರ್ಗಕ್ಕೆ. ಬೆಳಗ್ಗೆ ಐದು ಗಂಟೆಗೆ ಹೊರಡೋದಂತ ಹೇಳಿ ಪ್ಲಾನ್ ಇತ್ತು. ಬಟ್ ಒಂದು ಐದು ಕಾಲು ಐದು ಇಪ್ಪತ್ತಾಗುವಾಗ ನಾವು ಹೊರಟಿದ್ದೇವೆ. ನಮ್ಗೆ ಒಂದು ಮಿನಿಮಮ್ ನಾಲ್ಕು ನಾಲ್ಕೂವರೆ ಗಂಟೆ ಬೇಕು ಚಿತ್ರದುರ್ಗಕ್ಕೆ ರೀಚ್ ಆಗೋದಕ್ಕೆ. ಆದ್ರೆ ಆರುಷ್ ಇರೋದ್ರಿಂದ ನಾವು ಒಂದ್ ಸ್ವಲ್ಪ ಬ್ರೇಕ್ ಎಲ್ಲ ಜಾಸ್ತಿ ಕೊಡೋದ್ರಿಂದ ಐದು ಐದೂವರೆ ಗಂಟೆ ಆಗುತ್ತೆ. ಇವತ್ತಿನ ದಿನದ್ದು ನಮ್ಮ ಆರುಷಿದ್ದು ಬೆಳಗ್ಗಿನ ರುಟೀನ್ ಹೇಳ್ಬೇಕಂದ್ರೆ ನಾಲ್ಕೂವರೆ ಗಂಟೆಗೆ ಅವನನ್ನ ಎದ್ದೇಳಿಸಿದ್ವಿ. ಅದಾದ್ಮೇಲೆ ಅವನನ್ನ ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಮತ್ತೆ ಡೈಪರ್ ಒಂದು ಹಾಕಿ ಅದೇ ಮನೆಯಲ್ಲಿ ಹಾಕುವಂತಹ ಬಟ್ಟೆಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅವನಿಗೆ ರಾತ್ರಿ ಡೈಪರ್ ಎಲ್ಲ ಹಾಕೋದಿಲ್ಲ, ಹಾಗಾಗಿ ಜರ್ನಿ ಟೈಮ್ ಅಲ್ಲಿ ಮಾತ್ರ ನಾವು ಯೂಸ್ ಮಾಡ್ತೇವೆ. ಸೊ ಇವತ್ತು ಯೂಸ್ ಮಾಡಿದ್ದೇವೆ. ಅಂಡ್ ಅವನಿಗೆ ಒಂದ್ ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನ ಕೊಟ್ಟಿದ್ವಿ ಬೆಳಗ್ಗೆ. ಡ್ರೈ ಫ್ರೂಟ್ಸ್ ಮತ್ತೆ ನೀರು ಅಷ್ಟೇ, ಬೇರೆ ಏನು ತಗೊಂಡಿಲ್ಲ. ಅಂಡ್ ಜರ್ನಿ ಟೈಮ್ ಅಲ್ಲಿ ಒಂದು ಗಂಟೆ ಮಲಗಿದ್ದ, ಒಂದು ಒಂದೂವರೆ ಗಂಟೆ ಅಲ್ಲಿಗೆ ಅವನದು ಬೆಳಗಿನ ನಿದ್ದೆ ಕಂಪ್ಲೀಟ್ ಆಗ್ತದೆ. ಯಾಕಂದ್ರೆ ನಾರ್ಮಲ್ ಆಗಿ ಅವನು ಆರು ಆರೂವರೆಗೆ ಕೂಡ ಎದ್ದೇಳುವಂತಹ ದಿನಗಳಿವೆ. ಸೊ ಅವನದು ನಿದ್ದೆ ಅಲ್ಲಿಗೆ ಕಂಪ್ಲೀಟ್ ಆಗಿದೆ. ಅದಾದ್ಮೇಲೆ ಫುಲ್ ಎಚ್ಚರನೇ ಇದ್ದ. ಅಂಡ್ ನಾವು ಕಾರ್ ಒಳಗಡೆ ಏನು ಸ್ನಾಕ್ಸ್ ಅನ್ನ ಕೊಡೋದಿಲ್ಲ, ಇವಾಗ ಕಂಪ್ಲೀಟ್ಲಿ ಅದನ್ನ ಸ್ಟಾಪ್ ಮಾಡಿದ್ದೇವೆ. ಸೊ ಕೊಡೋದು ನೀರು ಮಾತ್ರ, ಅದನ್ನ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ. ಹಾಗೆ ಮಕ್ಕಳನ್ನ ನಾವು ಜರ್ನಿ ಟೈಮ್ ಅಲ್ಲಿ ಆಕ್ಟಿವ್ ಆಗಿ ಇಡ್ಬೇಕು ಅಂತ ಇದ್ರೆ ಏನಾದ್ರೂ ಸ್ವಲ್ಪ ನಾವು ಡ್ರಾಮಾ ಮಾಡ್ಬೇಕಾಗ್ತದೆ. ಸೊ ಹೊಸದೊಂದು ಪಜಲ್ ಕೂಡ ತಗೊಂಡಿದ್ವಿ. ಸೊ ಅವನು ಸ್ವಲ್ಪ ಎಂಗೇಜ್ ಆಗಿ ಇರ್ತಾನೆ ಅಂತ ಹೇಳಿ. ಅದಾದ್ಮೇಲೆ ನಮ್ದು ಬೆಳಗಿನ ತಿಂಡಿಯ ಬ್ರೇಕ್. ಇಲ್ಲಿ ನಾವು ನಾರ್ಮಲ್ ಆಗಿ ಒಂದು ಇಪ್ಪತ್ತರಿಂದ ಮೂವತ್ ನಿಮಿಷದವರೆಗೆ ಎಲ್ಲಾರು ಬ್ರೇಕ್ ತಗೊಳ್ತಾರಲ್ವಾ, ನಮ್ದು ಹಾಗಲ್ಲ, ಮಿನಿಮಮ್ ಒಂದ್ ಗಂಟೆ ಆಗುತ್ತೆ. ಯಾಕಂದ್ರೆ ನಮ್ಮ ಆರುಷ್ಗೆ ಎಷ್ಟು ಬೇಕು ಅಷ್ಟು ಹೊಟ್ಟೆ ತುಂಬಾ ತಿನ್ನುವಷ್ಟು ನಾವು ಅವನಿಗೆ ಟೈಮ್ ಅನ್ನ ಕೊಡ್ತೇವೆ. ನಾವು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ತೇವೆ. ಹಾಗೆ ಅವನು ಹೊಟ್ಟೆ ತುಂಬಾ ತಿಂದ್ರೆ ಜರ್ನಿಯಲ್ಲಿ ಆರಾಮಾಗಿರ್ತಾನೆ. ಮತ್ತೆ ನಾವು ಕಾರ್ ಒಳಗಡೆ ಏನು ತಿಂಡಿ ಕೊಡೋದಿಲ್ಲ ಅಲ್ವಾ, ಹಾಗಾಗಿ ಅವನಿಗೆ ಏನ್ ಬೇಕು ಅದೆಲ್ಲವನ್ನ ಇಷ್ಟ ಬರುವ ಹಾಗೆ ತಿನ್ನೋದಕ್ಕೆ ಸ್ಪೇಸ್ ಅಂಡ್ ಟೈಮ್ ಅನ್ನ ಕೊಡ್ತೇವೆ. ಸೊ ಒಂದು ಗಂಟೆ ಮಿನಿಮಮ್ ಬೇಕಾಗ್ತದೆ. ಅದಾದ್ಮೇಲೆ ನಮ್ಮ ಜರ್ನಿ ಹೀಗೆ ಕಂಟಿನ್ಯೂ ಆಗ್ತಾ ಇದೆ. ಬೆಳಗ್ಗೆ ಐದುವರೆಗೆ ಹೊರಟಿದ್ದೇವೆ, ಹತ್ತು ಹತ್ತುವರೆಗೆ ರೀಚ್ ಆಗುವಂತಹ ಒಂದು ಪ್ಲಾನ್ ಅಲ್ಲಿ ಇದ್ದೇವೆ. ಸೊ ಆನ್ ಟೈಮ್ ರೀಚ್ ಕೂಡ ಆಗಿದ್ವಿ ನಾವು.
ಜರ್ನಿ ತುಂಬಾನೇ ಸ್ಮೂತ್ ಆಗಾಯ್ತು, ಚೆನ್ನಾಗಾಯ್ತು. ನಮ್ಗೆ ಹೈವೇ ಸಿಗೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ ಬೆಂಗಳೂರಿಂದ ಹೊರಗಡೆ ಹೋಗೋದಕ್ಕೆ ಕೂಡ. ಹಾಗೆ ಜರ್ನಿ ಟೈಮಲ್ಲಿ ಏನಾದ್ರೂ ಒಂದು ವಿಶೇಷವಾದಂತಹ ಸೀನ್ ಕಂಡ್ರೆ ಅದನ್ನ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ತಿದ್ದೆ. ಇದೇನು ತುಂಬಾ ಲಾಂಗ್ ಜರ್ನಿ ಅಲ್ಲ, ನಾಲ್ಕೈದು ಗಂಟೆ ಬೇಗನೆ ಮುಗ್ದು ಹೋಗುತ್ತೆ. ಆದ್ರೆ ಮಕ್ಕಳನ್ನ ಆಕ್ಟಿವ್ ಆಗಿ, ಎಂಗೇಜ್ ಆಗಿ, ಹ್ಯಾಪಿ ಆಗಿ ಇಡೋದಕ್ಕೆ ನಾವು ಕೆಲವೊಂದು ಟಿಪ್ಸ್ ಅನ್ನ ಫಾಲೋ ಮಾಡ್ಬೇಕಾಗ್ತದೆ. ಏನಂದ್ರೆ ಹೆಲ್ದಿ ಆದಂತಹ ಫುಡ್ ಅಂಡ್ ಅವರಿಗೆ ಇನಫ್ ಸ್ಲೀಪ್, ಹಾಗೆ ಕಂಫರ್ಟೇಬಲ್ ಬಟ್ಟೆ, ಅದಲ್ಲದೆ ಅವರಿಗೆ ಇಷ್ಟ ಆಗುವಂತಹ ಟಾಯ್ಸ್ ಆಗಿರಬಹುದು, ಸ್ಟೋರಿ ಬುಕ್ಸ್ ಆಗಿರಬಹುದು, ಅಥವಾ ಏನಾದ್ರೂ ಪಜಲ್ ಅವರಿಗೆ ಇಷ್ಟ ಅಂತ ಇದ್ರೆ ಅದನ್ನ ನಾವು ಕ್ಯಾರಿ ಮಾಡ್ಕೊಂಡು ಹೋದ್ರೆ ಮಕ್ಕಳು ಹ್ಯಾಪಿಯಾಗಿ ಜರ್ನಿಯನ್ನ ಎಂಜಾಯ್ ಮಾಡ್ತಾರೆ ಅಂಡ್ ನಾವು ಕೂಡ ಎಂಜಾಯ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹೀಗೆ ಮಾತಾಡ್ತಾ ನಾವು ಚಿತ್ರದುರ್ಗ ಆಲ್ಮೋಸ್ಟ್ ರೀಚ್ ಆದ್ವಿ. ನಾವು ಪ್ರತಿಯೊಂದು ಜಾಗಕ್ಕೆ ಹೋದಾಗ ನಮ್ಗೆ ಏನೋ ಒಂದು ಹೊಸ ವಿಷಯ ಕಲ್ತ ಹಾಗಾಗತ್ತೆ ಅಂಡ್ ನೋಡಿದಾಗ ಆಗತ್ತೆ. ನೀವು ಚಿತ್ರದುರ್ಗಕ್ಕೆ ಹೋದ್ರೆ ನಿಮ್ಗೆ ಮೇನ್ ಆಗಿ ಕಾಣೋದು ಒಂದೇ ಒಂದು ಏನಂದ್ರೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಬಂಡೆಗಳು, ಗುಡ್ಡಗಳು ಆ ತರ ಇರುತ್ತೆ. ತುಂಬಾ ಖುಷಿ ಅಂತ ಅನ್ನಿಸ್ತದೆ ನೋಡುವಾಗ. ನೋಡುವಾಗ ಆ ಒಂದು ದೃಶ್ಯ ನಮ್ಗೆ ಖುಷಿ ಕೊಡ್ತದೆ. ಅಂಡ್ ನಾವು ಇಲ್ಲಿ ನಮ್ಮ ಹೋಮ್ ಸ್ಟೇ ರೀಚ್ ಆದ್ವಿ. ನಾವೊಂದು ಹೋಮ್ ಸ್ಟೇ ಬುಕ್ ಮಾಡಿದ್ವಿ, ಅಲ್ಲಿಗೆ ರೀಚ್ ಆದ್ವಿ. ಅಲ್ಲಿ ಒಂದು ನಾಯಿ ಕೂಡ ಇತ್ತು, ಅದು ಕೂಡ ನಮ್ಮ ಹತ್ರ ಹಾಗೆ ಬಾಲ ಅಲ್ಲಾಡಿಸ್ಕೊಂಡು ಬರ್ತಾ ಇತ್ತು. ಸೊ ಅಲ್ಲಿಂದ ನಾವು ಮತ್ತೆ ಹೋಗಿದ್ದು ಝೂಗೆ. ಚಿಕ್ಕದೊಂದು ಝೂ ಇದೆ, ಅಲ್ಲಿ ನಮ್ಮ ಫ್ರೆಂಡ್ ಕೂಡ ನಮ್ಮನ್ನ ಜಾಯಿನ್ ಆಗ್ತಾನೆ ಅಂಡ್ ಅವನ ಫ್ಯಾಮಿಲಿ ಜೊತೆಗೆ. ಸೊ ಅಲ್ಲಿಗೆ ನಾವಿವಾಗ ಹೊರಟಿದ್ದೇವೆ. ಕಾರಲ್ಲಿ ಬರುವಾಗ, ಮರಗಿಡಗಳ ಮಧ್ಯೆ ಬರುವಾಗ ನಮ್ಗೆ ಬಿಸಿಲು ಹೇಗಿದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಬಟ್ ಇಲ್ಲಿ ಝೂ ಹತ್ರ ಬಂದು ಇಳ್ದಾಗ ಒಮ್ಮೆ ಗೊತ್ತಾಯ್ತು ನಮ್ಗೆ ತುಂಬಾ ಭಯಂಕರ ಬಿಸಿಲಿದೆ ಅಂತ ಹೇಳಿ. ತುಂಬಾ ದಿನ ಆದ್ಮೇಲೆ ಇಂತಹ ಬಿಸಿಲಲ್ಲಿ ಹೊರಗಡೆ ಹೋಗಿದ್ದು ಕೂಡ ಮೈಗ್ರೇನ್ ಯಾರಿಗಾದ್ರೂ ಇದ್ರೆ ಆ ಫೀಲಿಂಗ್ ನಮ್ಗೆ ಗೊತ್ತಾಗತ್ತೆ. ಬಿಸಿಲನ್ನ ನೋಡುವಾಗ, ಬಿಸಿಲಲ್ಲಿ ನಾವು ನಡ್ಕೊಂಡು ಹೋಗುವಾಗ ಆ ಒಂದು ಫೀಲಿಂಗ್ ಇದೆ ಅಲ್ವಾ, ಅದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ವರ್ಡ್ಸೇ ಇಲ್ಲ, ಆ ತರ ಒಂದು ಫೀಲಿಂಗ್ ಅಲ್ವಾ. ನನಗೆ ಆಕ್ಚುಲಿ ತುಂಬಾ ದಿನ ಆದ್ಮೇಲೆ ಈ ಒಂದು ಟ್ರಿಪ್ ಅಲ್ಲಿ ಮೈಗ್ರೇನ್ ಕಾಣಿಸಿಕೊಂಡದ್ದು. ತುಂಬಾ ದಿನ ಅಲ್ಲ, ತುಂಬಾ ವರ್ಷಗಳಾದ್ಮೇಲೆ ಅಂತ ಹೇಳ್ಬೇಕು. ಬಟ್ ನನ್ಗೆ ಮೊದ್ಲಿಂದಲೂ ಫೀಲ್ ಆಗ್ತಾ ಇತ್ತು, ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ನಾನ್ ಸ್ವಲ್ಪ ಕೇರ್ ತಗೋಬೇಕು ಅಂತ ಹೇಳಿ. ಸೊ ಕ್ಯಾಪ್, ಕನ್ನಡಕ ಅದೆಲ್ಲ ಹಾಕೊಂಡು ನನ್ನನ್ನ ನಾನು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ತಾ ಇದ್ದೆ. ಬಟ್ ಅದು ಸರಿ ಹೋಗ್ಲಿಲ್ಲ ನನ್ಗೆ. ಅದನ್ನು ನಾನು ಕೊನೆಯಲ್ಲಿ ನಿಮ್ಗೆ ಹೇಳ್ತೇನೆ ಹೇಗಾಯ್ತು ಅಂತ ಹೇಳಿ. ಇಲ್ಲಿ ನಾವು ಝೂ ಒಳಗಡೆ ಬಂದಿದ್ದೇವೆ. ಚೆನ್ನಾಗಿದೆ ಝೂ, ಚಿಕ್ಕದಂತಹ ಝೂ, ಹಾಗೆ ಬೇಕಾದಷ್ಟು ಮಾತ್ರ ಪ್ರಾಣಿಗಳು, ಜಾಸ್ತಿ ರಾಶಿ ರಾಶಿ ಪ್ರಾಣಿಗಳು ಏನೂ ಇಲ್ಲ. ಒಂದೆರಡ್ ಮೂರ್ ನಿಮಿಷ ಆರುಷ್ ಹತ್ರ ಕ್ಯಾಮೆರಾ ಕೊಟ್ಟಿದ್ದೆ, ಅವ್ನ್ ಬೇಕು ಬೇಕು ಅಂತ ಕೇಳ್ತಿದ್ದ ಅಂತ ಹೇಳಿ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಎಲ್ಲ ಕ್ಯಾಪ್ಚರ್ ಮಾಡಿದಾನೆ. ನಾವು, ನಮ್ಮ ಫ್ರೆಂಡ್ಸ್, ನಮ್ಮ ನಮ್ ಜೊತೆ ಬಂದವರು, ನಮ್ಮ ಜೊತೆಯವರ ಜೊತೆ ಬಂದವರು, ಮರದ ಬುಡ, ಮರದ ತುದಿ ಎಲ್ಲ ಕ್ಯಾಪ್ಚರ್ ಆಗಿದೆ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕ್ಯಾಪ್ಚರ್ ಮಾಡಿದ್ದ, ತುಂಬಾನೇ ಚೆನ್ನಾಗಿ ವ್ಲಾಗ್ ಮಾಡಿದ್ದ ಅಂತ ಹೇಳ್ಬಹುದು ಅವನು. ಅದಾದ್ಮೇಲೆ ಒಂದಷ್ಟು ಪಕ್ಷಿಗಳಿದ್ವು ಅಲ್ಲಿ. ಕೆಲವೊಂದು ಪಕ್ಷಿಗಳನ್ನ ನಾವು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ಗೆ ಅಲ್ಲಿ ಸ್ವಲ್ಪ ಆ, ಏನು ಕೋಣೆ ಕೋಣೆ ತರ ಕಾಣಬಹುದು ಪಕ್ಕ ಪಕ್ಕದಲ್ಲೆಲ್ಲ. ಅಲ್ಲಿ ಏನಂದ್ರೆ ಆ ಮಿರರ್ ಹಾಕಿದ್ದಾರೆ ಎದುರಿಗೆ, ಭಯಂಕರ ಬಿಸಿಲಿತ್ತು, ಅದು ಕಂಪ್ಲೀಟ್ಲಿ ರಿಫ್ಲೆಕ್ಷನ್ ಆಗ್ತಾ ಇತ್ತು. ಅದರ ಒಳಗಡೆ ಯಾವ ಹಾವಿದೆ, ಯಾವ ಪಕ್ಷಿ ಇದೆ ಅಂತ ಹೇಳಿ ನಮ್ಗೆ ಕಾಣ್ತಿರ್ಲಿಲ್ಲ. ಸೊ ನನ್ಗೆ ನನ್ನ ಮೊಬೈಲ್ ಅಲ್ಲಿ ಕ್ಯಾಪ್ಚರ್ ಮಾಡುವಷ್ಟು ಚೆನ್ನಾಗಿಲ್ಲ ನನ್ನ ಮೊಬೈಲ್ ಅಂತ ಹೇಳ್ಬೇಕು. ಸೊ ಏನು ಕ್ಯಾಪ್ಚರ್ ಮಾಡ್ಲಿಕ್ಕೆ ನಾನು ಹೋಗ್ಲಿಲ್ಲ. ಬಟ್ ಅಲ್ಪ ಸ್ವಲ್ಪ ನೋಡಿದೆ. ಅಂಡ್ ನನ್ಗೆ ಆ ಗ್ಲಾಸ್ ಮಾತ್ರ ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ತಲೆನೋವು ಸ್ವಲ್ಪ ಜಾಸ್ತಿ ಜಾಸ್ತಿ ಆದ ಹಾಗೆ ಫೀಲ್ ಆಗ್ತಾ ಇತ್ತು ಅಂತ ಹೇಳಿ ನಾನು ಅದನ್ನೇನು ಜಾಸ್ತಿ ನೋಡ್ಲಿಕ್ಕೂ ಹೋಗ್ಲಿಲ್ಲ, ಕ್ಯಾಪ್ಚರ್ ಮಾಡ್ಲಿಕ್ಕೂ ಹೋಗ್ಲಿಲ್ಲ. ನಾವು ಬೇರೆ ಏನು ಪ್ರಾಣಿಗಳು ಹೊರಗಡೆ ಇದಾವೆ, ಸ್ವಲ್ಪ ಆರಾಮಾಗಿ ನಡ್ಕೊಂಡು ಹೋಗ್ತಾ ಆ ಕಡೆ ಈ ಕಡೆ ಹೋಗ್ತಾ ಇರುವಂತಹ ಪ್ರಾಣಿಗಳನ್ನ ಜಾಸ್ತಿ ಕ್ಯಾಪ್ಚರ್ ಮಾಡ್ತಿದ್ದೆ. ಅಂಡ್ ಟು ಬಿ ಹಾನೆಸ್ಟ್, ಈ ವ್ಲಾಗ್ ಅಲ್ಲಿ ನೀವು ಝೂವಿನ ಬಗ್ಗೆ ಹೇಳೋದಾದ್ರೆ ಅಲ್ಲಿರುವಂತಹ ಪ್ರಾಣಿಗಳಿಗಿಂತ ಜಾಸ್ತಿ ನಾವು ಹೋದವರು ಯಾರಿದ್ದೇವೆ, ನಾವೊಂದು ಐದಾರು ಮಂದಿ ಪ್ರಾಣಿಗಳು, ನಮ್ಮನ್ನೇ ನಾವು ಕ್ಯಾಪ್ಚರ್ ಮಾಡ್ಕೊಂಡದ್ದು ಜಾಸ್ತಿ. ಸೊ ಪರವಾಗಿಲ್ಲ, ನಾನು ನಮ್ ಬಗ್ಗೆನೇ ಹೇಳ್ತೇನೆ ಪ್ರಾಣಿಗಳ ಬಗ್ಗೆಕ್ಕಿಂತ ಈ ಒಂದು ವಿಡಿಯೋದಲ್ಲಿ. ಓಕೆ,
ಇವರನ್ನ ನೀವು ತುಂಬ ವಿಡಿಯೋದಲ್ಲಿ ನೋಡಿರ್ತೀರಿ. ಇವನು ನಮ್ಮ ಕ್ಲಾಸ್ಮೇಟ್ ದರ್ಶನ್ ಆ್ಯಂಡ್ ಅವನ ಫ್ಯಾಮಿಲಿ. ಶ್ರೇಯಾಂಕ ಪಾಪ ಇನ್ನೂ ಚಿಕ್ಕೋಳು, ನಮ್ಮ ಆರುಷ್ ಜೊತೆಗೆ ಆಟ ಆಡಿಕೊಂಡು ವಾಕ್ ಮಾಡಿಕೊಂಡು ಹೋಗೋದಕ್ಕೆ. ಆದರೆ ನಮ್ಮ ಆರುಷ್ಗೆ ಮಾತ್ರ ಶ್ರೇಯಾಂಕನ ಜೊತೆಗೆ ಇರಬೇಕು ಅನ್ನುವಂತಹ ಒಂದು ಫೀಲಿಂಗ್. ಮೇ ಬಿ ಇನ್ನು ನೆಕ್ಸ್ಟ್ ಮೀಟಲ್ಲಿ ಆರುಷ್ ಜೊತೆಗೆ ಶ್ರೇಯಾಂಕ ಕೂಡ ಎಂಜಾಯ್ ಮಾಡಬಹುದು ಅನ್ನುವಂತಹ ಒಂದು ಫೀಲಿಂಗ್ ನಮಗೆಲ್ಲ. ಆ್ಯಂಡ್ ಅಲ್ಲೇ ಹೊರಗಡೆ ಸ್ವಲ್ಪ ಪ್ಲೇ ಏರಿಯಾ ಕೂಡ ಇದೆ, ಅದನ್ನು ನಾನು ಮತ್ತೆ ನಿಮಗೆ ಕೊನೆಯಲ್ಲಿ ತೋರಿಸ್ತೇನೆ. ಆ್ಯಂಡ್ ಇಲ್ಲಿ ಒಳಗಡೆ ತುಂಬ ತುಂಬ ಇದ್ದಂತಹ ಪ್ರಾಣಿಗಳು ಏನಂದರೆ ಓನ್ಲಿ ಜಿಂಕೆಗಳು. ಅದು ನಾವು ಯಾವ ಝೂಗೆ ಹೋದರೆ ಕೂಡ ಅಷ್ಟೇ ಅಲ್ವಾ, ಜಿಂಕೆಗಳು ಸ್ವಲ್ಪ ಜಾಸ್ತಿ ಇರ್ತವೆ. ಅದನ್ನು ಸಾಕೋದು ಬೆಳೆಸೋದು ಎಲ್ಲ ಸುಲಭ ಆಗಿರೋದ್ರಿಂದ ಎಲ್ಲ ಝೂವಲ್ಲಿ ಜಾಸ್ತಿ ಇರುವಂತಹ ಪ್ರಾಣಿ ಯಾವುದಂದರೆ ಜಿಂಕೆಗಳು. ಮತ್ತು ಹುಲಿ ಇತ್ತು, ಕರಡಿ ಇತ್ತು, ಅದೆಲ್ಲ ಸ್ವಲ್ಪ ದೂರ ದೂರ ಇತ್ತು. ಮತ್ತು ನನಗೆ ಕ್ಯಾಪ್ಚರ್ ಮಾಡಲಿಕ್ಕೆ ಕೂಡ ಸಾಧ್ಯ ಆಗಲಿಲ್ಲ. ತುಂಬ ಜಾಸ್ತಿ ಅಂತ ಏನೂ ಇಲ್ಲ, ಒಂದೆರಡು ಮೂರು ಆ ಥರ ನಂಬರ್ ನಾವು ಕೌಂಟ್ ಮಾಡ್ಬೋದು, ಅಷ್ಟು ನಂಬರಲ್ಲಿ ಇತ್ತು. ಆ್ಯಂಡ್ ಇದು ಎಂಟ್ರೆನ್ಸ್ ಹತ್ರ ಇರುವಂತಹ ಒಂದು ಜಾಗ. ಅಲ್ಲಿ ಒಂದು ಚಿಕ್ಕದೊಂದು ಅಂಗಡಿ ಥರ ಇದೆ, ಬಿಸ್ಕೆಟ್ಸ್ ಎಲ್ಲ ಸಿಗುತ್ತೆ ಅಷ್ಟೇ, ಮತ್ತೆ ಏನೂ ಇಲ್ಲ. ಆ್ಯಂಡ್ ಅಲ್ಲೇ ಒಂದು ಪ್ಲೇ ಏರಿಯಾ ಕೂಡ ಇದೆ. ನಮ್ಮ ಆರುಷ್ಗೆ ಆ ಪ್ಲೇ ಏರಿಯಾದಲ್ಲಿ ಆಡಬೇಕು ಅಂತ ಹೇಳಿ ನಾವು ಯಾವಾಗ ಅಲ್ಲಿ ಹೋಗಿದ್ದೇವೆ ಅಲ್ಲಿಂದ ಒಂದು ಫೀಲಿಂಗ್ ಇತ್ತು. ಸೊ ಆ ಒಂದು ಹೆವಿ ಹಾರ್ಟನ್ನು ಇಟ್ಕೊಂಡೇ ಝೂ ಎಲ್ಲ ಸುತ್ತಿದ್ದಾನೆ ಅವನು. ನಾವು ಒಂದು ಗಂಟೆಯಲ್ಲಿ ಎಲ್ಲ ತಿರುಗಾಡಿ ಮುಗಿಸಿ ಬಿಟ್ಟಿದ್ವಿ. ಜಾಸ್ತಿ ಅಂದರೆ ಅಷ್ಟೇ, ಒಂದು ಒಂದೂವರೆ ಗಂಟೆಯಲ್ಲಿ ಎಲ್ಲ ನೋಡೋದಕ್ಕಾಗತ್ತೆ. ಅದಕ್ಕಿಂತ ಜಾಸ್ತಿ ಏನು ನೋಡೋದಕ್ಕೆ ಅಲ್ಲೇ ಇಲ್ಲ. ಬಟ್ ಹೊರಗಡೆ ಪ್ಲೇ ಏರಿಯಾ ಇದೆ, ಅಲ್ಲಿ ಮಕ್ಕಳು ಜಾಸ್ತಿ ಎಂಜಾಯ್ ಮಾಡಲಿಕ್ಕಾಗತ್ತೆ. ನಾವು ಅಲ್ಲೇ ಇರೋರಾದರೆ ಒಂದೆರಡು ಬಾರಿ ವಿಸಿಟ್ ಮಾಡಬಹುದು. ಚಿಕ್ಕ ಮಕ್ಕಳಿಗೆ ಖುಷಿಯಾಗುತ್ತೆ. ಅಥವಾ ನಾವು ವಿಸಿಟಿಂಗಿಗೆ ಅಂತ ಹೇಳಿ ಚಿತ್ರದುರ್ಗಕ್ಕೆ ಹೋಗಿದ್ರು ನಮಗೆ ಒಂದಷ್ಟು ಟೈಮ್ ಇದ್ದರೆ ನಾವೇನು ವಿಸಿಟ್ ಮಾಡೋದ್ರಲ್ಲಿ ಏನು ತಪ್ಪು ಇಲ್ಲ. ಅಲ್ಲಿಂದ ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿ ಮತ್ತೆ ನಾವು ಊಟಕ್ಕಂತ ಹೇಳಿ ಹೊರಗಡೆ ಹೋದ್ವಿ. ಆ್ಯಕ್ಚುಲಿ ನಮ್ಮದು ಇದು ಲೋಕಲ್ ಗೈಡ್. ಮುಂದೆ ನೀವು ನೋಡ್ತಿರಬಹುದು ಒಂದು ಕಾರ್ ಹೋಗ್ತಾ ಇದೆ, ಅದು ದರ್ಶನಿದ್ದು ಕಾರ್. ಅದಾದಮೇಲೆ ನಾವೊಂದು ಪ್ರಸಾದಂ ಅಂತ ಹೇಳಿ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡಿ ಮುಗಿಸ್ಕೊಂಡು ಬಂದ್ವಿ. ಕ್ಯಾಮರಾ ಹಿಡ್ಕೊಂಡು ಊಟ ಮಾಡೋದನ್ನು ಕ್ಯಾಪ್ಚರ್ ಮಾಡುವಷ್ಟು ಸಪೋರ್ಟ್ ನಮ್ಮ ಮಕ್ಕಳು ಅಲ್ಲಿ ಮಾಡಲಿಲ್ಲ. ಸೊ ಫಟಾಫಟ್ ಅಂತ ಹೇಳಿ ಊಟ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಶ್ರೇಯಾಂಕನಿಗೆ ಆಲ್ರೆಡಿ ನಿದ್ದೆ ಬರ್ತಾ ಇದೆ. ಸೊ ಅವಳನ್ನು ಮಲಗಿಸ್ಲಿಕ್ಕೆ ಅಂತ ಹೇಳಿ ಶ್ರೇಯಾಂಕನನ್ನು ಕರ್ಕೊಂಡು ಅವಳಮ್ಮ ನಯನ ಹೊರಟಿದ್ದಾಳೆ. ಆ್ಯಂಡ್ ನಮ್ಮ ಆರುಷ್ ಅಲ್ಲಿಗೆ ಹೋದರೆ ಆಟ ಆಡೋದೊಂದೇ ಗೊತ್ತು ಅವನಿಗೆ. ಒಂದು ಸ್ವಲ್ಪ ಹೊತ್ತು ಮನೆಯಲ್ಲಿಯೇ ರೆಸ್ಟ್ ಮಾಡಿ ಅದಾದಮೇಲೆ ನಾವು ಬಂದದ್ದು ಚಿತ್ರದುರ್ಗ ಕಲ್ಲಿನ ಕೋಟೆ ನೋಡೋದಕ್ಕೆ. ತುಂಬ ಚೆನ್ನಾಗಿರುವಂತಹ ಪ್ಲೇಸ್, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು, ಇಷ್ಟ ಆಗಿದೆ ಕೂಡ. ಇವಾಗ ಕೂಡ ನೋಡಿದರೆ ಹ್ಯಾಪಿ ಅಂತ ಫೀಲ್ ಆಗ್ತಾ ಇದೆ. ಆದರೆ ಆ ಝೂವಿನ ವಿಡಿಯೋ ನಾನು ಕ್ಯಾಪ್ಚರ್ ಮಾಡಿದ್ದನ್ನು ನೋಡಿ ಎಡಿಟ್ ಮಾಡುವಾಗ ಕೂಡ ನನಗೆ ತಲೆನೋವು ಬಂದ ಹಾಗೆ ಆಗ್ತಾ ಇತ್ತು. ಬಟ್ ನಾವು ಇಲ್ಲಿ ಕೋಟೆ ಹತ್ರ ಹೋಗುವಾಗ ನಾಲ್ಕೂವರೆ ಆಗಿತ್ತು ಆಲ್ಮೋಸ್ಟ್ ಟೈಮ್. ಆವಾಗ ಸ್ವಲ್ಪ ಬಿಸಿಲಿತ್ತು, ಕ್ಯಾಪ್ ಕನ್ನಡಕ ಎಲ್ಲ ಹಾಕ್ಕೊಂಡಿದ್ದೆ. ಆದರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಬಿಸಿಲೆಲ್ಲ ಕಡಿಮೆ ಆಗಿತ್ತು. ಅದಾದಮೇಲೆ ನಾನು ಆರಾಮಾಗಿ ವಾಕ್ ಎಲ್ಲ ಮಾಡೋದಕ್ಕೆ ಸಾಧ್ಯ ಆಗಿತ್ತು. ಆದರೆ ತುಂಬ ಎಂಜಾಯ್ ಮಾಡಿದ್ದೇನೆ. ಒಂದು ಸೈಡಲ್ಲಿ ತಲೆನೋವು ಇದ್ರೂ ಅದನ್ನು ಹಾಗೆ ಪಕ್ಕಕ್ಕಿಟ್ಟು ನಾನು ಎಂಜಾಯ್ ಮಾಡಬೇಕು ಇವತ್ತು ಅಂತ ಹೇಳಿ ಎಂಜಾಯ್ ಮಾಡಲಿಕ್ಕೆ ನನ್ನ ಬೆಸ್ಟ್ ನಾನು ಕೊಡ್ತಾ ಇದ್ದೆ. ನಮ್ಮ ಆರುಷ್ ಕೂಡ ತುಂಬ ವಾಕ್ ಮಾಡಿದ್ದಾನೆ ಇಲ್ಲಿ. ಪಾಪ ತುಂಬ ಅಂದರೆ ತುಂಬ ನಡ್ ನಡ್ಕೊಂಡೇ ಹೋಗ್ತಾ ಇದ್ದ. ಅವನಿಗೆ ಸುಸ್ತಾಯಿತು ಅಂತ ಹೇಳಿದಾಗ ಮಾತ್ರ ಸ್ವಲ್ಪ ಎತ್ಕೊಳ್ಳಿ ಅಂತ ಹೇಳಿ ಅವನು ಕೇಳ್ತಾ ಇದ್ದ. ಆವಾಗ ನಾವು ಎತ್ಕೊಳ್ತಾ ಇದ್ವಿ. ಆ್ಯಂಡ್ ನೀವು ಅಲ್ಲಿ ಇಲ್ಲಿ ನೋಡುವಂತಹ ಕ್ಲಿಪ್ ಕೆಲವೊಂದು ನಾನು ಸ್ಟಾರ್ಟಿಂಗ್ ತೆಗೆದಂತಹ ಕ್ಲಿಪ್ ಇರುತ್ತೆ, ಕೆಲವೊಂದು ನಾನು ಮಧ್ಯ ಮಧ್ಯದಲ್ಲಿ ಹಾಕಿದ್ದೇನೆ. ಯಾಕಂದರೆ ಒಂದೇ ಥರ ಫ್ಲೋ ಅಲ್ಲಿ ಹಾಕಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೇನೆ. ನಾವು ಹೋಗಿದ್ದು ದಸರಾ ಟೈಮ್ ಆಗಿರೋದ್ರಿಂದ ಆ್ಯಂಡ್ ಅವತ್ತು ಗೌರ್ಮೆಂಟ್ ಹಾಲಿಡೇ ಕೂಡ ಇತ್ತು, ಹಾಗಾಗಿ ಜನ ಜಾಸ್ತಿ ಇದ್ದರು ಅಲ್ಲಿ. ಆದರೆ ಬೇಕಾದಷ್ಟು ಜಾಗ ಇರೋದ್ರಿಂದ ಎಷ್ಟು ಜನ ಇದ್ರೂ ಏನು ಪ್ರಾಬ್ಲಮ್ ಆಗೋದಿಲ್ಲ, ಕ್ರೌಡ್ ಅಂತ ಅನ್ಸೋದಿಲ್ಲ. ಎಷ್ಟು ಜನ ಹೋಗ್ತಾ ಇರ್ತಾರೆ ಅಷ್ಟೇ ಜನ ಬರ್ತಾ ಇರ್ತಾರೆ. ಆ್ಯಂಡ್ ನಮ್ಮ ಆರುಷ್ಗೆ ಪಾಪ ಶೂ ಹಾಕಿದರೆ ಇನ್ನೂ ಕಂಫರ್ಟೇಬಲ್ ಆಗ್ತಾ ಇತ್ತು. ಬಟ್ ಅವನಿಗೆ ಕಾಲಲ್ಲಿ ಹಿಂದ್ಗಡೆ ಸೊಳ್ಳೆ ಕಡ್ದದ್ದು ಏನೋ ಸ್ವಲ್ಪ ಜಾಸ್ತಿ ಬಂಪ್ ಥರ ಬಂದು ಸ್ವಲ್ಪ ನೋವಿನ ಥರ ಕಾಣ್ತಾ ಇತ್ತು, ತುಂಬ ಕೆಂಪಾಗಿತ್ತು ಅಂತ ಹೇಳಿ ನಾನು ಶೂ ಹಾಕಲಿಲ್ಲ ಅವನಿಗೆ. ಆ್ಯಂಡ್ ಅದರದ್ದು ಬೆಲ್ಟ್ ಕೂಡ ಚಪ್ಪಲಿದ್ದು ಹಾಕಲಿಲ್ಲ, ಅದನ್ನು ಹಾಗೆ ಫೋಲ್ಡ್ ಮಾಡಿ ನಾನು ಹಾಕಿದ್ದೇನೆ. ಎದುರಲ್ಲಿ ಇಡ್ಲಿಕ್ಕಾಗ್ತಲ್ವ, ಅದರದ್ದು ಬೆಲ್ಟನ್ನು ಹಾಗೆ ಇಟ್ಟು ಹಾಕಿದ್ದೇನೆ. ಇಲ್ಲದಿದ್ದರೆ ಅವನು ನೋವು ಆಗ್ತಿದೆ ಅಂತ ಹೇಳ್ತಿದ್ದ ಅಂತ ಹೇಳಿ ಚಪ್ಪಲಲ್ಲೇ ಕರ್ಕೊಂಡು ಹೋಗಿತ್ತು. ಆದರೆ ಪಾಪ ಆರಾಮಾಗಿ ಅವನಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಡ್ಕೊಂಡೇ ಹೋಗ್ತಾ ಇದ್ದ. ಬಟ್ ಸುಸ್ತಾದ್ಮೇಲೆ ಮಾತ್ರ ಎತ್ಕೊಳ್ಳಿ ಅಂತ ಕೇಳ್ತಾ ಇದ್ದ. ನಾನು ಇಂತಹ ಪ್ಲೇಸನ್ನು ನೋಡೋದು ಇದೇ ಫಸ್ಟ್ ಟೈಮ್. ಯಾವತ್ತೂ ನಾನು ಈ ಥರದ್ದು ಕೋಟೆಯನ್ನೆಲ್ಲ ಯಾವತ್ತೂ ನೋಡಲಿಲ್ಲ. ಆ್ಯಂಡ್ ಅಲ್ಲೇ ಗೈಡ್ ಕೂಡ ಇರ್ತಾರೆ, ಅವರೇನೋ ಸೆವೆನ್ ಹಂಡ್ರೆಡ್ ಅಂತ ಹೇಳ್ತಾರೆ. ಬೇಕಾದರೆ ನಾವು ಚರ್ಚೆ ಮಾಡಿ ಐನೂರು ರೂಪಾಯಿಗೆಲ್ಲ ಕೇಳಬಹುದು ಅವರನ್ನು. ಅವರು ನಮಗೆ ಪ್ರಾಪರಾಗಿ ಗೈಡ್ ಮಾಡ್ತಾರೆ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು, ಮತ್ತು ಅದರದ್ದು ವಿಚಾರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಆದರೆ ಏನಂದರೆ ನಾವು ಕಂಪ್ಲೀಟಾಗಿ ನೋಡ್ತೇವೆ ಅಂತ ಹೇಳಿ ನಮಗೆ ಏನು ಕನ್ಫರ್ಮೇಷನ್ ಇರಲಿಲ್ಲ. ಯಾಕಂದರೆ ಆರುಷ್ ಕೂಡ ಚಿಕ್ಕವನು ಆ್ಯಂಡ್ ಪಪ್ಪನಿಗೆ ಕೂಡ ಸುಸ್ತಾದರೆ ನಾವು ಮಧ್ಯದಲ್ಲಿ ರಿಟರ್ನ್ ಬರೋದು ಅಂತ ಹೇಳಿ ಡಿಸೈಡ್ ಆಗಿದ್ವಿ. ಹಾಗಾಗಿ ನಾವು ಗೈಡನ್ನು ತಗೊಂಡಿಲ್ಲ. ಆ್ಯಂಡ್ ಧೀರಜ್ ಆಲ್ರೆಡಿ ಒಮ್ಮೆ ಇಲ್ಲಿ ವಿಸಿಟ್ ಮಾಡಿರೋದ್ರಿಂದ ಅವರಿಗೆ ಸುಮಾರಷ್ಟು ಅಲ್ಲಿಯ ವಿಷಯಗಳು ಗೊತ್ತಿತ್ತು. ಸೊ ಅವರೇ ಹೇಳ್ತಾ ಇದ್ರು ಏನು ಏನು ಅದೆಲ್ಲ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಆ್ಯಂಡ್ ನಮ್ಮ ಆರುಷ್ ಅಲ್ಲಿ ಕಸ ಕಡ್ಡಿ ಎಲ್ಲ ಹೆಕ್ಲಿಕ್ಕೆ ಹೋದ ಹಾಗೆ ಅಲ್ಲಿ ಏನಾದರೂ ಕಡ್ಡಿ ಎಲ್ಲ ಕಂಡ್ರೆ ಅದನ್ನೆಲ್ಲ ಇಟ್ಕೊಂಡು ಒಂದು ಸ್ವಲ್ಪ ಪಾಕೆಟಲ್ಲಿ, ಒಂದು ಸ್ವಲ್ಪ ಕೈಯಲ್ಲಿ, ಒಂದು ಸ್ವಲ್ಪ ಬ್ಯಾಗಲ್ಲಿ ಇಟ್ಕೊಳ್ಳಿ ಅಂತೆಲ್ಲ ಹೇಳ್ತಾ ವಾಕ್ ಮಾಡ್ತಾ ಇದ್ದ. ಆ್ಯಂಡ್ ಬಿಸಿಲು ಕಡಿಮೆ ಆಗಿತ್ತು. ನನಗೆ ಮತ್ತೆ ಆ ಕ್ಯಾಪ್ ಹಾಕೋದು ಅಷ್ಟೊಂದು ಇಷ್ಟ ಇರಲಿಲ್ಲ, ಯಾಕಂದರೆ ನನ್ನ ಕೂದಲಿಗೆ ಆ ಕ್ಯಾಪಿಗೆ ಮ್ಯಾಚ್ ಆಗ್ತಿರ್ಲಿಲ್ಲ ಅಂತ ಹೇಳಿ ಎಲ್ಲ ಕ್ಯಾಪನ್ನು ನನ್ನ ಬ್ಯಾಗಲ್ಲಿ ಸಿಕ್ಕಿಸ್ಕೊಂಡು ವಾಕ್ ಮಾಡ್ತಾ ಇದ್ದೇನೆ. ನನ್ನನ್ನು ನೋಡಿದರೆ ಯಾರಾದರೂ ಕ್ಯಾಪ್ ಸೆಲ್ಲರ್ ಅಂತ ಅನ್ಕೋಬೇಕು, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಆ್ಯಂಡ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಇಲ್ಲಿಯ ಇಲ್ಲಿ ನೋಡುವಂತಹ ವಿಷಯಗಳು ತುಂಬ ಇವೆ. ಆ್ಯಂಡ್ ನಾವು ಕೂಡ ಕೆಲವೊಂದು ಪ್ಲೇಸನ್ನು ಅಲ್ಲಿ ಹಾಗೆ ಬಾಕಿ ಬಿಟ್ಟಿದ್ದೇವೆ. ಮೇಲೆ ಎಲ್ಲ ಕೆಲವೊಂದು ಕಡೆ ಮೇಲೆ ಕೆಲವೊಂದು ದೇವಸ್ಥಾನದ ಥರ ಎಲ್ಲ ಇದೆ, ಅಲ್ಲಿ ನಾನು ಹೋಗಲಿಲ್ಲ. ಆ್ಯಕ್ಚುಲಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡುವಾಗ ನಮ್ಮ ಆರುಷ್ ನನ್ನ ಪಕ್ಕನೇ ಇದ್ದಾನೆ, ಹಾಗಾಗಿ ನಿಮಗೆ ಮಧ್ಯೆ ಮಧ್ಯೆ ಅವನ ವಾಯ್ಸ್ ಕೇಳ್ತಿರಬಹುದು, ಪ್ಲೀಸ್ ಇಗ್ನೋರ್ ಮಾಡಿ. ಆ್ಯಂಡ್ ನಾವು ಸಂಜೆ ರಿಟರ್ನ್ ಬರುವಾಗ ಆಲ್ಮೋಸ್ಟ್ ಆರೂವರೆ ಕ್ರಾಸ್ ಆಗಿತ್ತು. ಏನಂದರೆ ನಾವು ಎರಡು ಗಂಟೆಗಿಂತ ಜಾಸ್ತಿ ಅದರ ಒಳಗಡೆ ಇದ್ವಿ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಆ್ಯಕ್ಚುಲಿ ಆರೂವರೆಗೆ ಕ್ಲೋಸ್ ಅಂತೆ. ಆರು ಇಪ್ಪತ್ತೆಲ್ಲ ಆಗುವಾಗ ಕೂಡ ಕೆಲವೊಬ್ಬರು ಇನ್ನೂ ಕೆಳಗಡೆ ಮುಂದೆ ಮುಂದೆ ಹೋಗ್ತಾ ಇದ್ರು ನೋಡೋದಕ್ಕಂತ ಹೇಳಿ. ಬಟ್ ನಾವು ಅಲ್ಲಿ ಇನ್ನು ಅವರು ಆಯಿತು ಅಂತ ಹೇಳುವಾಗ ನಾವು ಮತ್ತೆ ಹಿಂದೆ ಬರೋದಕ್ಕೆ ಶುರು ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಮಾತ್ರ ಏನಂದರೆ ಕೆಲವೊಂದು ಕಡೆ ನಾವು ಕೆಳಗಡೆ ಇಳ್ಕೊಂಡು ಹೋದಾಗೆ ಹೋಗಬೇಕು, ಅಲ್ಲಿಂದ ಮೇಲೆ ಬರೋರು ಯಾರಾದರೂ ಇದ್ದರೆ ಅವ್ರ ಪಾಪ ಸುಸ್ತು ಅಂತ ಹೇಳಿ ಸೈಡಲ್ಲೆಲ್ಲ ನಿಂತ್ಕೊಳ್ತಾ ಇದ್ರು. ಅವರನ್ನು ನೋಡಿದರೆ ಪಾಪ ಅಂತ ಅನ್ನಿಸ್ತಿತ್ತು. ಕೆಲವೊಂದು ಕಡೆ ನಾವು ಮೆಟ್ಲಲ್ಲಿ ಮೇಲೆ ಮೇಲೆ ಹೋಗಬೇಕು, ಕೆಲವೊಂದು ಕಡೆ ಕೆಳಗಡೆ ಕೆಳಗಡೆ ಎಲ್ಲ ಹೋಗಬೇಕು, ಆ ಥರ ಎಲ್ಲ ಇದೆ. ಆ್ಯಂಡ್ ಇಲ್ಲಿ ಅಕ್ಕ ತಂಗಿಯರ ಹೊಂಡ ಅಂತೆ, ಮತ್ತು ಕೆಲವೊಂದು ದೇವಸ್ಥಾನದ ಬಗ್ಗೆ, ಮತ್ತು ಕೆಲವೊಂದು ಕಲ್ಲು ಹೀಗಿದೆ, ಆ ಶೇಪಲ್ಲಿದೆ, ಈ ಶೇಪಲ್ಲಿದೆ, ಆ ಥರ ಎಲ್ಲ ಇದೆ. ಆ್ಯಕ್ಚುಲಿ ಗೈಡನ್ನು ತೊಗೊಂಡ್ರೆ ನಮಗೆ ತುಂಬ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಆ್ಯಂಡ್ ಧೀರಜ್ ಕೂಡ ಅದೆಲ್ಲ ವಿಚಾರ ನಮಗೆ ಕೆಲವೊಂದು ಹೇಳ್ತಾ ಇದ್ರು. ಸೊ ಅದನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಆ್ಯಂಡ್ ಇನ್ನೊಂದು ಏನಂದರೆ ನಾವು ಸಂಜೆ ಟೈಮಲ್ಲಿ ಹೋಗಿದ್ದಲ್ವ, ಸೊ ಸೂರ್ಯಾಸ್ತ ಆಗುವಾಗ ಕೆಲವೊಂದು ಡೈರೆಕ್ಷನಲ್ಲಿ ಮಾತ್ರ ಆ ಸೂರ್ಯದ ಕಿರಣಗಳು ಬೀಳ್ತಾ ಇದ್ವು. ಅದನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಕೆಲವೊಂದು ಬೆಟ್ಟಗಳು ಬೆಟ್ಟಗಳ ಮೇಲೆ ಮಾತ್ರ ಸೂರ್ಯನ ಕಿರಣಗಳು ಬೀಳ್ ಬೀಳ್ತಾ ಇರುವಾಗ ಅದನ್ನು ನೋಡೋದಕ್ಕೆ ತುಂಬ ಏನು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು ನಮಗೆ ನೋಡುವಾಗ. ನನಗೆ ಅಂಥದ್ದೆಲ್ಲ ಸೀನ್ ನೋಡೋದಕ್ಕೆ ತುಂಬ ಇಷ್ಟ. ಸೊ ನಾನು ತುಂಬ ಎಂಜಾಯ್ ಮಾಡಿದ್ದೇನೆ ಈ ಒಂದು ಪ್ಲೇಸನ್ನು. ಇಲ್ಲಿ ಮೇಲ್ಗಡೆ ಹೋದರೆ ಒಂದು ದೇವಸ್ಥಾನದ ಥರ ಇದೆ ಅಂತ ಹೇಳಿ ಅಲ್ಲಿಂದ ಕೆಳಗಡೆ ಬರೋರು ಹೇಳಿದರು. ಬಟ್ ನಾವು ಅಲ್ಲಿಗೆ ಹೋಗೋದಕ್ಕೆ ಮನ್ಸು ಮಾಡಲಿಲ್ಲ. ಮತ್ತು ಅಲ್ಲಿಂದನೇ ರಿಟರ್ನ್ ಬಂದ್ವಿ. ಬೇರೆ ಏನಾದರೂ ಪ್ಲೇಸ್ ಹತ್ರದಲ್ಲೇ ಇದ್ದರೆ ನೋಡುವ ಅಂಥೇಳಿ, ಜಾಸ್ತಿ ಕ್ಲೈಂಬ್ ಮಾಡೋದು ಬೇಡ ಅಂತ ಹೇಳಿ. ಯಾಕಂದರೆ ನಮ್ಮ ಪಪ್ಪನಿಗೆ ಕೂಡ ಕಾಲು ನೋವು ಬಂದರೆ ಪ್ರಾಬ್ಲಮ್ ಆಗುತ್ತೆ, ಆರುಷ್ನನ್ನು ಕೂಡ ಎತ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿ. ಅವ್ನು ನಡೀತಾ ಇದ್ದ, ಆದ್ರೂ ನಾವು ಬೇಡ ಅಂತ ಹೇಳಿ ಕೆಲವೊಂದು ಪ್ಲೇಸನ್ನು ಹಾಗೆ ಸ್ಟಾಪ್ ಮಾಡ್ತಾ ಇದ್ವಿ. ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿ ನೋಡಿದೆ ಅಂತ ನೋಡಿದ್ದೇವೆ ಅಂತ ಇಲ್ಲ, ಆದರೆ ಎಂಜಾಯ್ ಮಾಡಿದ್ದೇವೆ. ನಾವು ಏನು ನೋಡಿದ್ದೇವೆ ಅದನ್ನು ನಾವು ಎಂಜಾಯ್ ಮಾಡಿದ್ದೇವೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಷ್ಟು ನಾವು ಖಂಡಿತವಾಗಿಯೂ ನೋಡಿದ್ದೇವೆ ಅಂತ ಹೇಳಬೇಕು. ಆ್ಯಂಡ್ ಇದು ನಾವು ಆ್ಯಕ್ಚುಲಿ ಹೋಗುವ ಟೈಮಲ್ಲಿ ಆವಾಗ ಸ್ವಲ್ಪ ಬಿಸಿಲು ಇತ್ತು, ಆದರೆ ನೋಡೋದಕ್ಕೆ ಕೂಡ ಆ ಟೈಮಲ್ಲಿ ತುಂಬ ಚೆನ್ನಾಗಿತ್ತು. ಮತ್ತೇನೆಂದರೆ ನಾವು ತುಂಬ ಬಿಸಿಲಿರುವಾಗ ಹೋದರೆ, ಮಧ್ಯಾಹ್ನದ್ದೆಲ್ಲ ಹೊತ್ತಿಗೆ ಹೋದರೆ ಕಲ್ಲುಗಳು ಕೂಡ ಬಿಸಿಲಿದ್ರೆ ನಮಗೆ ಜಾಸ್ತಿ ಸೆಕೆ ಆಗ್ತದೆ, ಸುಸ್ತಾಗ್ತದೆ. ನಾವು ನಾಲ್ಕೂವರೆ ಆಗುವ ಟೈಮಲ್ಲಿ ಹೋಗಿದ್ರಿಂದ ಇನ್ನು ಒಂದು ಸ್ವಲ್ಪ ಹೊತ್ತು ಬಿಸಿಲಿರ್ತದೆ, ಅದಾದಮೇಲೆ ಸೂರ್ಯಾಸ್ತ ಆಗುತ್ತೆ ಅಲ್ವಾ, ಅದಾದಮೇಲೆ ನಮಗೆ ಆರಾಮ್ ಅಂತ ಅನ್ನಿಸ್ತದೆ ವಾಕ್ ಮಾಡ್ಕೊಂಡು ಹೋಗುವಾಗ. ಆ್ಯಂಡ್ ಇಲ್ಲಿ ಮೇಲೆ ಏನಾದರೂ ಇದೆಯಾ ಅಂತ ಹೇಳಿ ಧೀರಜ್ ನೋಡಿ ಬರ್ತೇನೆ ಅಂತ ಹೇಳಿ ಅವರೊಬ್ಬರೇ ಮೇಲೆ ಹೋಗಿ ನೋಡಿ ಬರ್ತಾ ಇದ್ರು. ಬೇರೆ ಏನಾದರೂ ಇದ್ದರೆ ಮಾತ್ರ ನಾವು ಕೂಡ ಹೋಗ್ತಾ ಇದ್ವಿ, ಇಲ್ಲದಿದ್ದರೆ ಅವ್ರು ರಿಟರ್ನ್ ಬರ್ತಾ ಇದ್ರು, ನಾವು ಕೂಡ ಅಲ್ಲಿಂದನೇ ಯೂ ಟರ್ನ್ ತಗೊಂಡು ಕೆಳಗಡೆ ಬರ್ತಾ ಇದ್ವಿ.
ನಾವೊಂದು ಆರೂವರೆ ಟೈಮಿಗೆ ಅಲ್ಲಿಂದ ಹೊರಟ್ವಿ ಅಲ್ವಾ. ಅಲ್ಲಿಂದ ಬರುವಾಗ ಅಲ್ಲೇ ಹೊರಗಡೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ರು, ಅದನ್ನು ತಿಂದು ಮತ್ತು ಡೈರೆಕ್ಟಾಗಿ ಡಿನ್ನರ್ ಮಾಡಿ ಮನೆಗೆ ಹೋಗಿ ಮಲಗುವ ಅಂತ ಹೇಳಿ ಡಿಸೈಡ್ ಆಗಿದ್ವಿ. ಆ್ಯಕ್ಚುಲಿ ಫಸ್ಟಿಗೆ ನಾವೇನು ಅಂದ್ಕೊಂಡಿದ್ವಿ ಅಂದರೆ ನೈಟ್ ಟೈಮಲ್ಲಿ ಯಾವುದಾದ್ರೂ ಒಂದು ಪ್ಲೇಸ್ಗೆ ವಿಸಿಟ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಸುಸ್ತಾಗಿದ್ರಿಂದ ಅದನ್ನು ಕ್ಯಾನ್ಸಲ್ ಮಾಡೋದು, ಸುಮ್ಮನೆ ಮಲಗುವ, ಬೇಗ ಊಟ ಮಾಡಿ ಅಂತ ಹೇಳಿ ಡಿಸೈಡ್ ಮಾಡಿ ಮತ್ತು ನಾವು ಅಲ್ಲಿಂದ ಹೊರಟು ಬಂದದ್ದು ಒಂದು ಹೋಟೆಲಿಗೆ. ಆ್ಯಕ್ಚುಲಿ ಮಧ್ಯಾಹ್ನ ಎಲ್ಲಿ ಊಟ ಮಾಡಿದ್ವಿ ಅಲ್ಲಿಂದನೇ ಫುಡ್ ತೊಗೊಂಡು ಅಲ್ಲೇ ಊಟ ಮಾಡಿ ಹೋಗುವ ಅಂತ ಹೇಳಿ ಡಿಸೈಡ್ ಆದ್ವಿ. ಬಟ್ ಅಲ್ಲಿಗೆ ಬರುವಾಗ ಏನಾಯಿತು ಅಂದರೆ ನನಗೆ ಫುಡ್ ಎಲ್ಲ ಆರ್ಡರ್ ಮಾಡಿದ್ವಿ. ಬಟ್ ಅಲ್ಲಿ ಹೋದಾಗ ಭಯಂಕರ ತಲೆನೋವು ಶುರುವಾಯಿತು. ಯಾರಿಗಾದರೂ ಮೈಗ್ರೇನ್ ಇದ್ದರೆ ನಿಮಗೆ ಫೀಲ್ ಗೊತ್ತಾಗುತ್ತೆ, ಆ ಸೌಂಡ್ ಆಗಿರಬಹುದು, ಬೇರೆ ಬೇರೆ ಫುಡ್ಡಿನ ಪರಿಮಳ ಆಗಿರಬಹುದು, ಸುಮ್ಮನೆ ಒಂದಷ್ಟು ಜನ ಮಾತಾಡೋದು, ಗಜ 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 ಅಂತ ಮಾತಾಡೋದು, ಅದೆಲ್ಲ ಕೇಳಿದರೆ ಹೇಗೆ ತಲೆನೋವು ಜಾಸ್ತಿ ಆಗ್ತಲ್ವ, ಅದು ತೀರಾ ಜಾಸ್ತಿ ಆಗೋಯಿತು. ನನಗೆ ಅಲ್ಲಿ ಇನ್ನು ಕುತ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅನ್ನಿಸ್ತು. ಸೊ ನಾನು ಮತ್ತು ಧೀರಜ್ ಹಾಗೆ ಆರುಷ್ ಕಾರ್ ಹತ್ರ ಬಂದ್ವಿ. ಆ್ಯಕ್ಚುಲಿ ಏನಂದರೆ ಕೋಟೆಯಿಂದ ಹೊರಗಡೆ ಬಂದು ಕಾರಲ್ಲಿ ಕೂತ್ಕೊಂಡ ತಕ್ಷಣ ಆರುಷ್ ಮಲ್ಕೊಂಡಿದ್ದ. ಸೊ ಅವನಿಗೆ ಹೋಟೆಲಿಗೆ ಹೋದದ್ದು, ಅಲ್ಲಿ ಫುಡ್ ಆರ್ಡರ್ ಮಾಡಿದ್ದೇನು ಗೊತ್ತಿಲ್ಲ, ಅವ್ನು ಕಂಪ್ಲೀಟ್ಲಿ ನಿದ್ದೆಯಲ್ಲಿದ್ದ. ಅಲ್ಲಿಂದ ನಾವೇನು ಮಾಡಿದ್ವಿ, ಹಾಗೆ ಪಾರ್ಸೆಲ್ ಮಾಡಿ ಫುಡ್ಡನ್ನು ಅಂತ ಹೇಳಿ ಪಾರ್ಸೆಲ್ ಮಾಡಿಕೊಂಡು ಮನೆಗೆ ತಂದ್ವಿ. ಆರುಷ್ಗೆ ಹಾಗೆ ಇನ್ನೂ ಕೂಡ ನಿದ್ದೆ ಇತ್ತು. ಆದರೆ ನನಗೆ ಆ ಕ್ಷಣದಿಂದ ಭಯಂಕರ ತಲೆನೋವು. ಒಂದು ಏಳು ಏಳುವರೆಗೆ ಮನೆಗೆ ರೀಚ್ ಆಗಿದ್ವಿ ಅನಿಸುತ್ತೆ. ಅದಾದಮೇಲೆ ನಾನು ಹತ್ತು ಗಂಟೆವರೆಗೆ ನನಗೆ ಏನಾಗಿದೆ ಏನು ಹೋಗಿದೆ ಅಂತಲೇ ಗೊತ್ತಿಲ್ಲ, ಹಾಗೆ ಮಲ್ಕೊಂಡು ಬಿಟ್ಟಿದ್ದೆ. ನನಗೇನು ಸಾಧ್ಯನೇ ಆಗ್ತಿರ್ಲಿಲ್ಲ, ಅಷ್ಟು ತಲೆನೋವು ಆಗ್ತಾ ಇತ್ತು. ತುಂಬ ವರ್ಷ ಆದಮೇಲೆ ಇಷ್ಟೊಂದು ತಲೆನೋವಾಗಿ ಒಂದು ಮೂರು ಗಂಟೆ ಹಾಗೆ ಪಾಸ್ ಆಗಿದ್ದೆ. ಈ ಮೂರು ಗಂಟೆ ನಮ್ಮ ಆರುಷಿದ್ದು ಕಂಪ್ಲೀಟ್ ಕೇರ್ ತೊಗೊಂಡದ್ದು ಧೀರಜ್, ಹಾಗೆ ನನ್ನ ಕೇರ್ ಕೂಡ ಅಷ್ಟೇ ಧೀರಜ್ ಮತ್ತು ಪಪ್ಪ ನೋಡ್ಕೊಂಡಿದ್ರು. ಅದಾದಮೇಲೆ ನಾನು ಎದ್ದು ಒಂದು ಸ್ವಲ್ಪ ಕರ್ಡ್ ರೈಸ್ ತೊಗೊಂಡು ಹೋಗಿದ್ವಿ, ಅದನ್ನು ತಿಂದು ಮತ್ತು ನಾನು ಆ ದಿನ ಫ್ರೆಶ್ ಅಪ್ ಆಗಿ ಮಲ್ಕೊಂಡೆ. ಸೊ ಹೀಗಿತ್ತು ನಮ್ಮದೊಂದು ದಿನದ್ದು ಟ್ರಿಪ್, ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವೆಲ್ಲರೂ ಎಂಜಾಯ್ ಮಾಡಿದ್ದೇವೆ. ಬಟ್ ಆ ಒಂದು ಮೂರು ಗಂಟೆ ಗ್ಯಾಪನ್ನು ಬಿಟ್ಟರೆ ತುಂಬ ವರ್ಷ ಆದಮೇಲೆ ಇಷ್ಟೊಂದು ತಲೆನೋವು ಬಂದಿತ್ತು, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು, ಬಟ್ ಎಂಜಾಯ್ ಮಾಡಿದ್ದೇವೆ. ಇನ್ನು ಸೆಕೆಂಡ್ ಡೇ ಟ್ರಿಪ್ ಇತ್ತು, ನೆಕ್ಸ್ಟ್ ವ್ಲಾಗನ್ನು ನಾನು ಸೂನ್ ಅಪ್ಲೋಡ್ ಮಾಡ್ತೇನೆ. ಅಲ್ಲಿವರೆಗೆ take care and bye bye.